ಹಾಗಾಗಿ ನಮಸ್ತೆ, ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂತೀನಿ. Okay, good morning. ನೋಡ್ರಿ, ಇವಾಗ ಮುಂಜಾನೆ 7ಕ್ಕೆ ಎದ್ದೀವಿ. ಏನಂತಂದ್ರೆ ರೆಸಿಪಿ ಬ್ಲಾಗ್ ಮಾಡ್ಬೇಕಂತ ಹೇಳಿ ಮುಂಜಾನೆ ಮುಂಜಾನೆ 7ಕ್ಕೆ ಎದ್ದೀವಿ ರೀ. ಹಾಗೆ ಚಾ ಟೈಮ್ನೂ ಆಗೈತಿ. ಬರ್ರಿ, ಇವತ್ತೊಂದು ಇಂಟ್ರೆಸ್ಟಿಂಗ್ ಆದಂಥ ಬ್ಲಾಗ್ ಮಾಡಮ. ಏನಂತಂದ್ರೆ ರೆಸಿಪಿ ಬ್ಲಾಗ್. ಅದು ರೆಸಿಪಿ ಬ್ಲಾಗ್ ಎದ್ರದದ, ಏನದ, ಏನು ಮಾಡಕತ್ತೀವಿ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಹಾಗೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ, ಮತ್ತು ಹಾಗೆ ನಿಮ್ಮ ಶೇರ್ ಮಾಡ್ಕೊಳ್ಳಿ. ನಾ ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಶೇರ್ ಮಾಡ್ಕೊರಿ. ಓಕೆ ಫ್ರೆಂಡ್ಸ್, ಬನ್ನಿ ಈಗ ನೋಡೋಣ ಏನು ಮಾಡಕತ್ತಾರ ಅನ್ನೋದನ್ನು ಮನೆಯಲ್ಲಿ. ಬನ್ನಿ ಹೋಗೋಣ. ಮುಂಜಾನೆ ಮುಂಜಾನೆ ಮನಿ ಚಾ ಕುಡಿದ್ರ ಅಬಾಬಾಬಾ ಏನು ಭಾರಿ ರೀ, ಮಸ್ತ. ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತು ನಮ್ಮ ಮನೆಯಲ್ಲಿ ಒಂದು ಸ್ಪೆಷಲ್ ರೆಸಿಪಿ ಆಗ್ತಾ ಇದೆ. ಅದು ಏನಂತಂದ್ರೆ ಕಡ್ಲಿ ಬೇಳೆಯ ಒಂದು ರೆಸಿಪಿ ಮಾಡ್ತಾ ಇದ್ದೇವೆ. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಮಾತು ಹೇಳ್ತೀನಿ, ಏನಂತಂದ್ರೆ ಈ ಒಂದು ಕಡ್ಲಿ ಬೇಳೆಯನ್ನು ರಾತ್ರಿಗೆ ನೆನೆದು ಇಟ್ಕೋಬೇಕು. ಅಂದ್ರೆ ನಾವು ಆ ಒಂದು ಅಡ್ಗೆ ಏನದು ಒಂದು ರೆಡಿ, ಅದರ ಅಡ್ಗೆ ಏನು ಮಾಡ್ತಾ ಇರ್ತೀವಲ್ಲ, ಅದರದ್ದು ಒಂದು ದಿನ ಮೊದಲು ಅಥವಾ ಒಂದು 2 ತಾಸು ಮೊದಲೇ ಅದನ್ನ ನಾವು ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಂಡು ಅದು ನಾವು ನೆನೆದು ಇಟ್ಕೋಬೇಕು. ಅದರದಿಂದ ತುಂಬಾ ಒಳ್ಳೆಯ ಒಂದು ಅಂಶಗಳು ನಮಗೆ ಸಿಗ್ತವೆ. ಅದು ಏನಂತಂದ್ರೆ A, B, C, D vitamin ಅದರೊಳಗೆ ಸಿಗುತ್ತದೆ. ಅದು ಖಾಲಿ ಹೊಟ್ಟಿಲೆ ಜಸ್ಟ್ ನಾ ಏನ್ ಹೇಳಿದೆ ಅಲ್ಲ ನಿಮಗೆ, ನೆನೆದಿಟ್ಕೊಂಡು ಈ ತರ ತಿಂದ್ರ ಇದು ಒಂದು ಒಳ್ಳೇದಾಗಿರುತ್ತದೆ. ಹೆಲ್ತಿಗಂತ್ರ ನಂಬರ್ 1 ರೀ. ಇದು ಮುಂಜಾನೆ ಖಾಲಿ ಹೊಟ್ಟಿಲೆ ತಿನ್ಬೇಕ್ರಿ. ಅದು ಹೆಂಗಂತಂದ್ರೆ ರಾತ್ರಿ ನೆನೆ ಇಟ್ಕೊಂಡು ಮುಂಜಾನೆ ಒಂದು ಸ್ವಚ್ಛ ನೀರ್ಲೆ ತೊಳ್ಕೊಂಡು ಏನೈತಿ ಅದು ಹಂಗೆ ಬರಿಗೆ ಹೊಟ್ಟಿಲೆ ನಾವು ಅದನ್ನು ತಿನ್ಬೇಕು. ಬನ್ನಿ ಫ್ರೆಂಡ್ಸ್, ಬನ್ನಿ ಅದಕ್ಕೆ ಬೇಕಾಗುವಂತ ಸಾಮಗ್ರಿಗಳು ಏನನ್ನೋದನ್ನ ನೋಡೋಣ ಬನ್ನಿ. ಫಸ್ಟ್ ಆಫ್ ಆಲ್ ಇದು ನೋಡ್ರಿ, ರಾತ್ರಿಗೆ ನೆನೆ ಇಟ್ಕೊಂಡ ಕಡ್ಲಿಬೇಳೆ, ಇಂಪಾರ್ಟೆಂಟ್ ಎಣ್ಣೆ, ಖಾರ ಮತ್ತು ಎಗ್. ನೋಡಿ, ಎಗ್ ಅದ್ರೊಳಗೆ ನಾವು ಹಾಕಿ ಹಾಕಿ ಮಾಡ್ತಾ ಇದ್ದೇವೆ. ಬಟ್ ಕೆಲವೊಬ್ರು ಹಾಕೋರು ಹಾಕ್ಬೋದು, ಇಲ್ಲದೆ ಇರ್ಬೋದು. ಆ ಎಗ್ ಅಂತೇಳಿ ಇದ್ರೊಳಗೆ ಕಂಪಲ್ಸರಿ ಅಂತೇಳಿ ಏನೂ ಇಲ್ಲ. ಬನ್ನಿ, ಎಗ್ಗು ಅದ ಯಾವ ಅಂದ್ರೆ ಇಲ್ಲಿ ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕರಿಬೇವು, ಅರಿಶಿಣ ಇದು ಮತ್ತೆ ಹವೆ ಪೌಡರ್. ಬನ್ನಿ ಈಗ ಅದು ಹೇಗೆ ಮಾಡೋದು ಅನ್ನೋದನ್ನ ಹೇಳೋಣ.
ಬನ್ನಿ ಫ್ರೆಂಡ್ಸ್, ಈಗ ನಾವು ಏನೇನು ಇನ್ನೂವರೆಗೂ ಏನೇನು ಸಾಮಗ್ರಿ ಬೇಕನ್ನೋದನ್ನ ನಿಮಗೆ ಹೇಳಿದೆ. ಬನ್ನಿ, ಇವಾಗ ಅದು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ಈಗ ಒಂದು ಕಡಾಯಿ ತೊಗೊಂಡು ಅದಕ್ಕೆ ಫಸ್ಟ್ ಆಫ್ ಆಲ್ ಎಣ್ಣೆ ಹಾಕೋಬೇಕು. ಎಣ್ಣೆ ಹಾಕೊಂಡು ಅದಕ್ಕೆ ಏನೈತಿ ಸಣ್ಣ ಉರಿ ಮೇಲೆ ಅದಕ್ಕೆ ಸ್ವಲ್ಪ ಒಂದು 2 ನಿಮಿಷ ಅದಕ್ಕೆ ಬಿಸಿ ಮಾಡ್ಕೋಬೇಕು ಆ ಒಂದು ಎಣ್ಣೆಗೆ. ಅದು ಈಗ ಬಿಸಿ ಆಗ್ತಾ ಇದೆ. ಅದರೊಳಗೆ ಮತ್ತೆ ಉಳಿದ ಸಾಮಗ್ರಿಗಳು ಹೋಗ್ತಾವ. ಅದಕ್ಕಿಂತ ಫಸ್ಟ್ ಅದ್ರೊಳಗೆ ಫಸ್ಟ್ ಒಳಗೆ ಏನು ಹೋಗ್ತೈತೆ ಅಂದ್ರೆ ಇಲ್ಲಿ ಮೆಣಸಿನ್ಕಾಯಿ ಹಾಕೋಬೇಕು.
ಹಾಕಬೇಕು.
ಈಗ ಬನ್ನಿ, ಅದ್ರೊಳಗೆ ಹಸಿ ಮೆಣಸಿನ್ಕಾಯಿ ಹಾಕೊಂಡು ನಂತರ ಅದರೊಳಗೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕು. ಅದನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದ್ರೊಳಗನ ನೆಕ್ಸ್ಟ್ ಟಮಾಟಿ, ಉಳ್ಳಾಗಡ್ಡಿ, ಕರಿಬೇವು ಇವೆಲ್ಲ ಹಾಕೋಬೇಕು. ಹಾಕೋತ ಹಾಕೋತ ಹಾಗೆ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡ್ರಿ, ಈಗ ಇಲ್ಲಿ ನೋಡ್ಬೋದು ಯಾವ ರೀತಿ ಕಾಣ್ತಾ ಇದೆ. ಎಲ್ಲ ಮಿಕ್ಸ್ ಮಾಡ್ತಾ ಹೋಗಂಗ ಹೋಗಂಗ.
ಫ್ರೈ ಮಾಡ್ಕೋಬೇಕು.
ಅದಾಗನ ಅದ್ರೊಳಗೆ ಅರಿಶಿನ ಪುಡಿ ಹಾಕೋಬೇಕು ಮ್ಯಾಗ. ಅದು ಆಗನ ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕಾಗ್ತೈತಿ ಅಷ್ಟು ಆ ಒಂದು ಮಾತ್ರ ಒಳಗೆ ಉಪ್ಪು ಹಾಕೋಬೇಕ್ರಿ ಫ್ರೆಂಡ್ಸ್. ಆ ಕಡೆ ಅಷ್ಟು ಜಾಸ್ತಿನೂ ಹಾಕಬೇಡ, ಹಾಕಬಾರ್ದು, ಈ ಕಡೆ ಕಡಿಮೆನೂ ಹಾಕಬಾರ್ದು. ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ಅದು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿ, ಇಲ್ಲಿ ನಾವು ಅರ್ಶಿನ ಪೌಡರ್ ಹಾಕಿವಿ ಅಂತೇಳಿ ಕಲರ್ ನೋಡ್ರಿ ಹೆಂಗೆ ಬಂದೈತಿ ಇಲ್ಲಿ ಕಲರ್ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಎಲ್ಲ ಪೂರ ನೋಡ್ರಿ, ಪೂರಾ ಫುಲ್ ಎಲ್ಲೋ ಎಲ್ಲೋ ಆಗೈತಿ. ಎಲ್ಲೋ ಎಲ್ಲೋ ಹಲ್ಲೋ ಹಲ್ಲೋ ಆಗಿಬಿಟ್ಟೈತಿ ಇಲ್ಲಿ. ಈಗ ನೆಕ್ಸ್ಟ್ ಅದ್ರೊಳಗೆ ಖಾರದ ಪುಡಿ ಹಾಕೋಬೇಕ. ಖಾರದ ಪುಡಿ ಹಾಕಿ ಮತ್ತು ಅದಕ್ಕೂ ಮಿಕ್ಸ್ ಮಾಡ್ತಾನೆ ಹೋಗಬೇಕು. ಇಲ್ಲಿ ನೋಡ್ಬೋದು ನಾವು ಈ ಒಂದು ಇಲ್ಲಿ ಕಲರ್ ನೋಡ್ರಿ ಯಾವ ರೀತಿ ಕಾಣ್ತಾ ಇದೆ. ಎಲ್ಲೋ ಎಲ್ಲೋ ಹಲ್ಲು ಹಲ್ಲು ಆಗೈತಿ, ಎಲ್ಲೋ ಕಲರ್ ಆಗೈತಿ. ಆಮೇಲೆ ತಿನ್ನಕಂದ್ರ ಜಬರ್ದಸ್ತ್ ನೋಡ್ರಿ ಇದು. ತಿಂದ್ರ ಅಬ್ಬಬ್ಬ ಬಾಯಾಗ ನೀರು ಬರ್ತಾ ಇರ್ಬೇಕು ನೋಡ್ರಿ. ಇವಾಗ ಮೇನ್ ಏನು ಅನ್ನೋದು ಇಲ್ಲಿ ನೋಡ್ರಿ, ಇದು ಕಡ್ಲಿಬೇಳೆ, ಇದನ್ನ ಹಾಕೋಬೇಕು. ಈಗ ಇದ್ರೊಳಗ ನಾವು ಕಡ್ಲಿಬೇಳೆ ಹಾಕೊಂಡಿವಿ, ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗ್ಬೇಕು. ಇವಾಗ ಅದನ್ನು ಕೂಡ ಮಿಕ್ಸ್ ಮಾಡ್ತಾ ಹೋಗ್ಬೇಕು. ಇಲ್ಲಿ ನೋಡ್ರಿ, ನಾವು ಮಿಕ್ಸ್ ಮಾಡ್ತಾ ಹೋದಂಗೆ ಹೋದಂಗೆ ಹೋದಂಗೆಲ್ಲ ಪೂರಾ ಇಲ್ಲಿ ಎಲ್ಲೋ ಎಲ್ಲೋ ಆಗತ್ತದ, ಯೆಲ್ಲೋ ಕಲರ್ ಬರಾಕತ್ತದ ಅದ್ರೊಳಗೆ. ಯಾಕಂತಂದ್ರೆ ನಾವು ಇಲ್ಲಿ ಅರಿಶಿಣ ಹಾಕೊಂಡಿವಲ್ಲ, ಅದ್ರ ಸಂಬಂಧ ಇಲ್ಲಿ ಯೆಲ್ಲೋ ಬರಾಕತ್ತದ, ಯೆಲ್ಲೋ ಕಲರ್ ಬರಾಕತ್ತದ ಅದ್ರೊಳಗೆ. ನೋಡ್ರಿ, ಈ ರೀತಿ ನಾವು ರೆಸಿಪಿನೂ ಕೂಡ ಮಾಡ್ತೀವಿ ನಮ್ಮ ಬ್ಲಾಗ್ ಒಳಗೆ. ನಿಮಗೆ ಹೆಂಗೆ ಅನಿಸ್ತ ಅನ್ನೋದನ್ನು ಕಮೆಂಟ್ ಮಾಡಿರಿ. ಇದ್ರೊಳಗೆ ಮತ್ತೆ ಏನಾದರೂ ನಿಮಗೆ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಿರಿ, ಅದ್ರದ್ದು ಒಂದು ಆನ್ಸರ್ನು ಹೇಳ್ತೀವಿ. ಮತ್ತು ಇನ್ನೊಂದು, ಇದ್ರೊಳಗೆ ಮೊಟ್ಟೆ ಹಾಕ್ಬೇಕಂತ ಹೇಳಿ ಏನು ರೂಲ್ಸ್ ಇಲ್ಲ. ಕೆಲವೊಬ್ರು ಹಾಕ್ಬೋದು, ಹಾಕದೇ ಇರ್ಬೋದು. ನಾವು ನಮ್ಮ ಮನೆಯಲ್ಲಿ ತತ್ತಿ ಯೂಸ್ ಮಾಡ್ತಾರೆ, ಅದ್ರ ಸಂಬಂಧ ಹಾಕ್ತಾ ಇದ್ದೇವೆ. ತತ್ತಿ ಅಂದ್ರೆ ಮೊಟ್ಟೆ. ಇದು ಸ್ವಲ್ಪ ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಳಗೆ ಹೇಳ್ತಾರೆ ಇದು ಈ ರೀತಿ. ನಾವು ಎರಡು ತತ್ತಿ ತೊಗೊಂಡಿದ್ದೀವಿ, ಎರಡು ತತ್ತಿ ಇದ್ರೊಳಗೆ ಹಾಕ್ತೀವಿ. ಇದೇನು ಹಾಕೇಬೇಕಂತೇಳಿ ಏನು ರೂಲ್ಸ್ ಇಲ್ಲ. ಕೆಲವೊಬ್ರು ಹಾಕಿ ಮಾಡ್ತಾರೆ, ಕೆಲವೊಬ್ರು ಹಿಂಗೆ ಮಾಡ್ತಾರೆ. ನೋಡ್ರಿ, ಇಲ್ಲಿ ಯಾವ ರೀತಿ ಕಾಣ್ತಾ ಇದೆ ಕಲರ್,
ಕೆಂಪು ಕಲರ್.
ಜಬರ್ದಸ್ತ್ ಕಾಣ್ತಾ ಇದೆ. ಕೆಂಪ ಮತ್ತು ಹಳದಿ ಕೂಡಿ ಕಲರ್.
ಸ್ವಲ್ಪ ನೀರು, ಸ್ವಲ್ಪ.
ಇದ್ರೊಳಗೆ ಸ್ವಲ್ಪ ನೀರು ಹಾಕೋಬೇಕು.
ಒಂದು ಸ್ಪೂನ್.
ಸುಮ್ ಜಸ್ಟ್ ಒಂದು ಸಣ್ಣ ಗ್ಲಾಸ್.
ಸಣ್ಣ ಗ್ಲಾಸ್ನಾಗ.
ಒಂದು ಸ್ಪೂನ್ ಏನೈತಿ ಇದ್ರೊಳಗೆ ಸ್ವಲ್ಪ ನೀರು ಹಾಕೊಂಡು ಅವೆಲ್ಲ ಏನೈತಿ ನಾವು ಇಲ್ಲಿ ಮಿಕ್ಸ್ ಮಾಡಬೇಕು. ಇನ್ನೂವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ.
ಸ್ವಲ್ಪ ಮುಚ್ಚಿ 2 ನಿಮಿಷ.
ಒಂದು 2 ನಿಮಿಷವರೆಗೆ ಇದು ಮುಚ್ಚಬೇಕು. ಇಲ್ಲಿ ಕಡ್ಲಿ ಪಲ್ಯ ರೆಡಿ ಆಗೈತಿ. ಇದ್ರ ಜೊತೆ ನೀವು ಇದು ರೊಟ್ಟಿ ಜೊತೆ, ಚಪಾತಿ ಜೊತೆ ಅಥವಾ ಅನ್ನ ರೈಸ್ ಜೊತೆ ಅವೆಲ್ಲ ಯೂಸ್ ಮಾಡ್ಕೊಂಡು ಬೇಕಾದ್ರೆ ಅದ್ರ ಜೊತೆ ನೀವು ಹಾಕೊಂಡು ತಿನ್ಬೋದು. ಬೆಸ್ಟ್ ಅನ್ನಿಸ್ತದ, one of the best recipe ರೀ. ಮತ್ತು ಯಾರಿಗೆ ಕಡ್ಲಿ ಬೇಳೆ ಹಿಂಗೆ ಖಾಲಿ ಹೊಟ್ಟಿಲೇ ತಿನ್ನೋಕೆ ಇಷ್ಟ ಇಲ್ಲ, ಅವರು ಈ ರೀತಿ ಪಲ್ಯ ಮಾಡಿಕೊಂಡು ತಿನ್ಬೋದು. ಕೆಲವೊಬ್ರಿಗೆ ಇಷ್ಟ ಇರಲ್ಲ ಹಿಂಗೆ ಬರೀ ಹೊಟ್ಟಿಲೇ ಇದು ತಿನ್ಬೇಕಂತೇಳಿ ಗೊತ್ತಿರಲ್ಲ. ಆದರೆ ಈ ರೀತಿ ಪಲ್ಯ ಮಾಡ್ಕೊಂಡು ತಿಂದ್ರೆ ಮಸ್ತ್ ಎಲ್ಲ ವಿಟ್ಯಾಮಿನ್ ನಿಮಗೆ ಸಿಗುತ್ತದೆ. ABCD ಎಲ್ಲ ವಿಟ್ಯಾಮಿನ್ ನಿಮಗೆ ದೊರೆಯುತ್ತದೆ. ಓಕೆ, ಕಡಲೆಬೇಳೆ ಮತ್ತು ತತ್ತಿ ಹಾಕಿ ಮಾಡುವಂಥ ರೆಸಿಪಿ ನೋಡ್ರಿ ಇಲ್ಲಿ ರೆಡಿ ಆಗೈತಿ. ಈ ಒಂದು ಬ್ಲಾಗ್ನ ಜಲ್ದಿನೇ ಅಪ್ಲೋಡ್ ಮಾಡ್ತೀನಿ, ಯಾಕಂದ್ರೆ ನೀವು ಇದ್ರದ್ದು ಹೆಂಗೆ ಮಾಡ್ಬೇಕು ಅನ್ನೋದನ್ನು ನೋಡ್ಬೇಕಲ್ರಿ ಫ್ರೆಂಡ್ಸ್. ನೋಡ್ರಿ ಹೆಂಗೆ ಕಾಣ್ತಾ ಇದೆ.
ಫ್ರೆಂಡ್ಸ್ ನೋಡ್ರಿ, ಇಷ್ಟೋ ತನಕ ನೀವು ನೋಡಿದ್ರಿ ನಾವು ಯಾವ ರೀತಿ ಒಂದು ಕಡ್ಲಿಬೇಳೆ ಪಲ್ಯ ಮಾಡಿದ್ದೀವಿ ಅಂತೇಳಿ. ಈ ಒಂದು ಪಲ್ಯ ನೋಡ್ರಿ, ನೀವು ರೊಟ್ಟಿ ಜೊತೆ ತಿನ್ಬೋದು, ಚಪಾತಿ ಜೊತೆ ತಿನ್ಬೋದು, ಅನ್ನದ ಜೊತೆನೂ ತಿನ್ಬೋದು. ಅದು ಬಿಟ್ಟರೆ ನೀವು ಬೇಕಾದ್ರೆ ನಮ್ಗೇನು ಬೇಡ, ಅದು ಚಪಾತಿನೂ ಏನು ಬೇಡ, ಹಿಂಗೆ ತಿಂತೀವಿ ಅಂದ್ರೂ ತಿನ್ಬೋದು. ಇದ್ರ ಟೇಸ್ಟ್ ಅಂದ್ರೆ ನಂಬರ್ 1 ಜಬರ್ದಸ್ತ್ ಐತ್ರಿ. ಮತ್ತು ಈ ನಾ ಮಾಡಿದ ಈ ರೆಸಿಪಿ ಬ್ಲಾಗ್ ನಿಮ್ಗೆ ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿರಿ. ಮತ್ತು ನಿಮ್ಮ ಫ್ರೆಂಡ್ಸ ಮತ್ತು ಫ್ಯಾಮ್ಲಿ ಒಳಗೆ ಶೇರ್ ಮಾಡ್ಕೊರಿ. ಮತ್ತು ಇನ್ನೂವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಒಳಗೆ ಸಿಗುವಂತ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ನಮಸ್ತೆ.